Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiranಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನನಗೆ ಒಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮ್ಮನೆಯಲ್ಲಿ ಮಂಗಳಗೌರಿ ಆಚರಣೆಯನ್ನು ನಾನು ಯಾವ ರೀತಿ ಆಚರಣೆ ಮಾಡಿದ್ದೇನೆ ತೋರಿಸ್ಬೇಕು ಅಂತ ಅಂದುಕೊಂಡಿದ್ದೇನೆ. ಮಂಗಳಗೌರಿ ವ್ರತ ಕೊನೆಯ ವಾರದ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ, ಮುಂಚೆದೆಲ್ಲ ತಿಳಿಸ್ಕೊಡೋದು ಆಗಿಲ್ಲ. ಏನಂತೆ ಸರಳವಾಗಿ ನಾನು ಗೌರಿ ಕಳಸವನ್ನು ಸ್ಥಾಪನೆ ಮಾಡಿಕೊಂಡು ಹದಿನಾರು ತಂಬಿಟ್ಟಿನ ಆರತಿಯನ್ನು ಸಹಿತ ಮಾಡಿಕೊಂಡು ನಾನು ದೀಪಾರಾಧನೆ ಮಾಡಿಕೊಂಡಿದ್ದೇನೆ. ಪ್ರಸಾದಕ್ಕಂತ ಕಿಚಡಿ ಮಾಡಿದ್ದೆ, ಅಂದರೆ ಹೆಸರು ಕಾಳು ಹಾಗೆ ಅಕ್ಕಿಯನ್ನು ಹಾಕಿ ಬೆಲ್ಲ ಹಾಕಿ ಪ್ರಸಾದ ಮಾಡಿದ್ದೆ. ತಾಂಬೂಲವನ್ನು ಸಹ ಇಟ್ಟಿದ್ದೇನೆ. ಗೌರಿಗೆ ಮಡ್ಲಕ್ಕಿಯನ್ನು ಇಟ್ಟಿದ್ದೇನೆ. ಹದಿನಾರು ಎಲೆ ಗೆಜ್ಜೆ ವಸ್ತ್ರ ಹಾಕಿದ್ದೇನೆ. ಮತ್ತು ಶಿವ ಪಾರ್ವತಿ ಫೋಟೋ ಹಾಗೆ ಗೌರಿ ಕಳಸ ಕೆಂಪಾರತಿ ಸಹ ಸಿದ್ಧ ಮಾಡ್ಕೊಂಡಿದ್ದೇನೆ. ಕಡಲೆಕಾಳನ್ನು ಇಟ್ಟಿದ್ದೇನೆ ನೆನೆಸುವಂಥದ್ದು. ಹಾಗೆ ಇದು ನಂತರದಲ್ಲಿ ಬೇರೆಯವ್ರಿಗೆ ಕೊಡಲಿಕ್ಕಂತ ಸಿದ್ಧ ಮಾಡ್ಕೊಂಡಿದ್ದೇನೆ. ಕಾಯಿನ ಒಡೆದು ಧೂಪವನ್ನು ಹಾಕಿ ನಾನು ಮಂಗಳಾರತಿ ಮಾಡಿಕೊಂಡಿದ್ದೇನೆ. ಸರಳವಾಗಿ ನಾನು ಪೂಜೆಯನ್ನು ಆಚರಣೆ ಮಾಡಿರುವಂಥದ್ದು. ಹಣಗಳನ್ನು ಇಟ್ಟು ನಾನು ಪೂಜೆ ಮಾಡ್ಕೊಂಡಿರುವಂಥದ್ದು. ರಾತ್ರಿ ಕೆಂಪಾರತಿ ಸಹ ಮಾಡ್ತೇನೆ. ಇಷ್ಟು ನಾನು ಮಂಗಳಗೌರಿ ವ್ರತವನ್ನು ಅಂದರೆ ಪೂಜೆಯನ್ನು ನಾವು ಮಾಡಿರುವಂಥದ್ದು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲರಿಗೂ ಇಷ್ಟವಾಗಿ ನಾನು ಭಾವಿಸಿದ್ದೀನಿ. ಇಷ್ಟವಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.